ನಮ್ಮ ಅಪ್ಪಂಗೆ ಕಾಲು ತೆಗಿಬೇಕಂತ ಇದ್ರು. ಈ ದೇವ್ರನ್ನ ನಂಬ್ಕೊಂಡಿದ್ದಕ್ಕೆ ಕಾಲು ತೆಗಿಲಿಲ್ಲ, ಎಲ್ಲ ಹುಷಾರಾಯ್ತು. ದೇವ್ರ ಕಾಲು ಮುಗ್ದು ಕೈ ಮುಗಿಬೇಕು.
ಯಾವ ಊರು ಪುಟ್ಟ ನಿಮ್ಮದು? ಯಾವ ಊರು ಪುಟ್ಟ?
ನಮ್ಮದು ಮಂಡ್ಯ, ಇಲ್ಲಿರೋದು ಬೆಂಗಳೂರಲ್ಲಿ.
ಏನಾಗಿತ್ತು ಅಪ್ಪಾಜಿಗೆ?
ಅಪ್ಪಾಜಿಗೆ ಕಾಲಲ್ಲಿ ಕ್ಯೂ ತುಂಬ್ಕೊಂಡು ಕಾಲು ತೆಗಿಬೇಕಂತ ಇದ್ರು.
ಹ್ಞೂ, ಏನು ಮಾಡಿರಿ?
ಇವಾಗ ಈ ದೇವ್ರಿಗೆ ನಂಬ್ಕೊಂಡಿದ್ದಕ್ಕೆ ಕಾಲು ತೆಗಿಯಂಗಿಲ್ಲ, ಏನಿಲ್ಲ, ಆರಾಮಾಗಿ ಮನೆಗೆ ಬಂದರು.
ಹ್ಞೂ, ಅಪ್ಪಾಜಿ ಚೆನ್ನಾಗಿದ್ದಾರಪ್ಪ?
ಹಾಂ, ಚೆನ್ನಾಗಿದೆ.
ಆಯಿತು ಪುಟ್ಟಣ್ಣ, ನಿಮ್ಗೆ ಒಳ್ಳೇದಾಗಲಿ, ನಿಮ್ಮ ಅಪ್ಪಾಜಿಗೆ ಒಳ್ಳೆ ಆರೋಗ್ಯ ಕೊಡಲಿ ದೇವರು.